ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳಲ್ಲಿ ನಾವಿಂದು ಸೈದ್ಧಾಂತಿಕ ಭಾಷಾಭ್ಯಾಸ ಇದರಲ್ಲಿ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿಗಳಲ್ಲಿ ಮೂಲಭೂತವಾಗಿ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಎಂದು ಎರಡು ವಿಭಾಗಗಳಿವೆ. ಕನ್ನಡ ಸಂಧಿಗಳು ಲೋಪ, ಆಗಮ, ಆದೇಶ ಸಂಧಿಗಳು. ಇವುಗಳಲ್ಲಿ ಎರಡು ಸ್ವರ ಸಂಧಿಗಳು, ಲೋಪ ಮತ್ತು ಆಗಮ ಸಂಧಿ. ಒಂದು ವ್ಯಂಜನ ಸಂಧಿ, ಅದು ಆದೇಶ ಸಂಧಿ. ಉದಾಹರಣೆ: ಲೋಪ ಊರೂರು, ಬಲ್ಲೆನೆಂದು, ಮಾತಂತು, ಸಂಪನ್ನರಾದ. ಆಗಮ ಸಂಧಿ ಕೈಯನ್ನು, ಮಳೆಯಿಂದ, ಶಾಲೆಯಲ್ಲಿ, ಮರವನ್ನು, ಮಗುವಿಗೆ. ಆದೇಶ ಸಂಧಿ ಮಳೆಗಾಲ, ಮೈದೂರು, ಬೆಂಬತ್ತು, ಕಡವೆಳ್ಪು, ಮೆಲ್ವಾತು. ಸಂಸ್ಕೃತ ಸಂಧಿಗಳು ಏಳು: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ, ಜತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿಗಳನ್ನು ಸಂಸ್ಕೃತ ಸಂಧಿಗಳೆಂದು ಕರೆಯುತ್ತಾರೆ. ಸಂಸ್ಕೃತದ ಸ್ವರ ಸಂಧಿಗಳು ನಾಲ್ಕು: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿಗಳು. ಸವರ್ಣ ದೀರ್ಘ ಸಂಧಿ ಉದಾಹರಣೆಗಳು: ಮಹಾತ್ಮ, ಗಿರೀಶ, ಸುರಾಸುರ, ವಧೋಪೇತ. ಗುಣಸಂಧಿ ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಹರ್ಷಿ, ಮಹೇಶ. ಎಣ್ಸಂಧಿ ಅತ್ಯವಸರ, ಜಾತ್ಯತೀತ, ಕೋಟ್ಯಾಧೀಶ್ವರ, ಕೋಟ್ಯಾನುಕೋಟಿ. ಸಂಸ್ಕೃತದ ವ್ಯಂಜನ ಸಂಧಿಗಳು ಜಸ್ವಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿಗಳು. ಜಸ್ತ್ವಸಂಧಿ ವಾಗ್ದೇವಿ, ಅಜಂತ, ಷಡಾನನ, ದಿಗಂತ, ಅಬ್ಧಿ. ಶ್ಚುತ್ವಸಂಧಿ ಪಯಶಯನ, ಶರಚ್ಚಂದ್ರ, ಜಗಜ್ಯೋತಿ, ಬೃಹಚ್ಚಂದ್ರ. ಅನುನಾಸಿಕ ಷಣ್ಮುಖ, ಸನ್ಮಾನ, ವಾಂಗ್ಮಯ, ಉನ್ಮಾದ, ತನ್ಮಯ.